ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ, ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವ, ಸಿಎಂ ಸಿದ್ದರಾಮಯ್ಯ ಅವರ ಪರಮ ಆಪ್ತ, ನೇರ ನುಡಿ, ಯಾರಿಗೂ ಕೇರ್ ಮಾಡದ ವ್ಯಕ್ತಿತ್ವ, ಅನೇಕ ಸಂದರ್ಭದಲ್ಲಿ ತಮ್ಮ ಪಕ್ಷದ ವಿರುದ್ಧವೇ ಮಾತನಾಡುವ ಧೈರ್ಯ ಅವರೇ KN Rajanna. ಕಾಂಗ್ರೆಸ್ನ ಹಿರಿಯ ನಾಯಕರಾದ ರಾಜಣ್ಣ ಪಕ್ಷದಲ್ಲಿ, ಕ್ಷೇತ್ರದಲ್ಲಿ ತಮ್ಮದೇ ಹಿಡಿತ ಹೊಂದಿದ್ದಾರೆ. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಿಎಂ ಸಿದ್ದರಾಮಯ್ಯ ಸಂಪುಟದಲ್ಲಿ ಸಹಕಾರ ಸಚಿವರಾದರು. ಆದರೆ ನೇರ ದಿಟ್ಟವಾಗಿರೋ ಎಲ್ರಿಗೂ ಮೊದಲು ಕಾಣಿಸ್ತಾರೆ. ಯಾವುದೇ ವಿಚಾರ ಬಂದರೂ ಅವರನ್ನೇ ಬಲಿ ಕೊಡ್ಲಾಗುತ್ತೆ. ಈಗ ರಾಜಣ್ಣ ಕಥೆಯೂ ಹಾಗೆ ಆಗಿದೆ. ಇಷ್ಟು ದಿನ ಸಹಕಾರ ಸಚಿವರಾಗಿದ್ದ ರಾಜಣ್ಣ ಈಗ ದಿಢೀರ್ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮತಗಳ್ಳತನ ವಿಚಾರದಲ್ಲಿ ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ದೇಶದೆಲ್ಲೆಡೆ ಹೋರಾಟ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಈ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ. ಈ ಸಂದರ್ಭದಲ್ಲೇ ರಾಜಣ್ಣ ಅದರ ಬಗ್ಗೆ ಮಾತನಾಡಿದ್ದು ಕೆಂಗಣ್ಣಿಗೆ ಗುರಿಯಾಗಿದೆ. ಈಗ ರಾಜೀನಾಮೆ ಕೊಡುವಂತಾಗಿದೆ. ಹಾಗಾದ್ರೆ ಈ ರಾಜಣ್ಣ ಯಾರು, ಅವರ ಹಿನ್ನೆಲೆ ಏನು, ಅವರು ರಾಜಕೀಯಕ್ಕೆ ಬಂದಿದ್ದಾದ್ರೂ ಹೇಗೆ, ಒಂದಿಷ್ಟು ಮಾಹಿತಿ ಇಲ್ಲಿದೆ. ಕ್ಯಾತಸಂದ್ರ ಎನ್ ರಾಜಣ್ಣ ತುಮಕೂರು ತಾಲೂಕಿನ ಕ್ಯಾತಸಂದ್ರದಲ್ಲಿ 1951 ಏಪ್ರಿಲ್ 13ರಂದು ಜನಿಸಿದ್ರು. ವಾಲ್ಮೀಕಿ ಸಮುದಾಯದ ರಾಜಣ್ಣ ತಂದೆ ನಂಜಪ್ಪ ಕೃಷಿ ಮಾಡಿಕೊಂಡಿದ್ರು. 1977ರಲ್ಲಿ ತುಮಕೂರಿನಲ್ಲಿ ಬಿಎಸ್ಸಿ ಪದವಿ ಪಡ್ಕೊಂಡ ರಾಜಣ್ಣ 1984ರಲ್ಲಿ ವಿದ್ಯಾಲಯ ಲಾ ಕಾಲೇಜಿನಲ್ಲಿ ಕಾನೂನು ಪದವಿ ಪಡೆದ್ರು. ಮನೆಯಲ್ಲಿ ಕೃಷಿ ಮಾಡುತ್ತಲೇ ವಕೀಲ ವೃತ್ತಿ ಮುಂದುವರಿಸಿದ್ದ ರಾಜಣ್ಣ ಸಹಕಾರ ಕ್ಷೇತ್ರದಲ್ಲಿ ನಿಧಾನವಾಗಿ ಹೆಜ್ಜೆ ಇಡ್ತಾ ಬಂದ್ರು. ರಾಜಣ್ಣ 1976ರಿಂದ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕ್ಯಾತಸಂದ್ರ ತಾಲೂಕು ಘಟಕದ ಕಾರ್ಯಕಾರಿ ಸೇವೆ ಸಲ್ಲಿಸಿದ ಅದೇ ಅವಧಿಯಲ್ಲಿ ಸಾರ್ವಜನಿಕ ಜೀವನ ಪ್ರಾರಂಭವಾಯಿತು. 1978ರಲ್ಲಿ ರಾಜಕೀಯ ಪ್ರವೇಶ ಮಾಡಿದ ರಾಜಣ್ಣ 1980 ಮತ್ತು 1984ರ ನಡುವೆ ತುಮಕೂರು ಜಿಲ್ಲಾ ಘಟಕದ ಎನ್ಐಸಿಯ ಯುವ ಕಾಂಗ್ರೆಸ್ ವಿಭಾಗದ ಮುಖ್ಯಸ್ಥರಾದರು. ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಗುರುತಿಸಿಕೊಂಡಿದ್ದ ರಾಜಣ್ಣ 2001ರಿಂದ 2005ರವರೆಗೆ ಮತ್ತು 2015ರಿಂದ 2020ರವರೆಗೆ ಎರಡು ಬಾರಿ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ಲಿಮಿಟೆಡ್ನ ಅಧ್ಯಕ್ಷರಾಗಿದ್ದರು. ಇಷ್ಟೇ ಅಲ್ಲದೆ 5 ಬಾರಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರೂ ಆಗಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದ ಮತ್ತು ಹಲವಾರು ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರಾಗಿದ್ದ ಕ್ಯಾತಸಂದ್ರ ಎನ್ ರಾಜಣ್ಣ ಮೊದಲ ಬಾರಿ ವಿಧಾನಸಭೆ ಪ್ರವೇಶ ಮಾಡಿದ್ದು 1998ರಲ್ಲಿ, ಅದು ಕೂಡ ವಿಧಾನ ಪರಿಷತ್ ಮೂಲಕ. ಹೀಗೆ 1998ರಿಂದ 2004ರವರೆಗೆ ಕಾಂಗ್ರೆಸ್ ಎಂಎಲ್ಸಿ ಆಗಿದ್ದ ರಾಜಣ್ಣ ಆ ಅವಧಿ ಮುಗಿದ ನಂತರ 2004ರ ವಿಧಾನಸಭೆ ಎಲೆಕ್ಷನ್ನಲ್ಲಿ ತುಮಕೂರು ಬೆಳ್ಳಾವಿ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಕೇಳಿದ್ರು. ಆದರೆ ಪಕ್ಷ ಇವರಿಗೆ ಟಿಕೆಟ್ ಕೊಡ್ಲಿಲ್ಲ. ಇದರಿಂದ ಕಾಂಗ್ರೆಸ್ ಮೇಲೆ ಮುನಿಸಿಕೊಂಡಿದ್ದ ರಾಜಣ್ಣ ನೇರವಾಗಿ ಜೆಡಿಎಸ್ಗೆ ಹೋದ್ರು. ಆಗ ಜೆಡಿಎಸ್ನಲ್ಲಿ ಸಿದ್ದರಾಮಯ್ಯ ಕೂಡ ಇದ್ರು. ಕಾಂಗ್ರೆಸ್ ತೊರೆದು ಬಂದಿದ್ದ ರಾಜಣ್ಣ ಜೆಡಿಎಸ್ನಿಂದ 2004ರಲ್ಲಿ ಸ್ಪರ್ಧೆ ಮಾಡಿ ಶಾಸಕರಾಗ್ಬಿಟ್ರು. ಆಗಲೇ ಅವರಿಗೆ ಸಿದ್ದರಾಮಯ್ಯ ಸ್ನೇಹ ಹೆಚ್ಚಾಗಿತ್ತು. ಇದಾಗಿ 2 ವರ್ಷದಲ್ಲಿ ಸಿದ್ದರಾಮಯ್ಯ ಅವರನ್ನ ಜೆಡಿಎಸ್ನಿಂದ ದೇವೇಗೌಡರು ಆಚೆ ಹಾಕಿದ್ರು. ಆಗ ಜೆಡಿಎಸ್ ಶಾಸಕರಾಗಿದ್ದ ರಾಜಣ್ಣ ಕೂಡ ಸಿದ್ದರಾಮಯ್ಯ ಹಿಂದೆಯೇ ಬಂದು ಕಾಂಗ್ರೆಸ್ ಪಕ್ಷ ಸೇರಿದ್ರು. ಅಷ್ಟರಲ್ಲೇ 2008ರ ಚುನಾವಣೆ ಬಂದಿತ್ತು. ತುಮಕೂರು ಕ್ಷೇತ್ರದಲ್ಲಿ ಕ್ಷೇತ್ರ ಮರುವಿಂಗಡಣೆ ಆದ ಕಾರಣ ಬೆಳ್ಳಾವಿ ಕ್ಷೇತ್ರ ರದ್ದು ಮಾಡಲಾಯಿತು. ಆಗ ರಾಜಣ್ಣ ಕಣ್ಣು ಬಿದ್ದಿದ್ದೆ ಮಧುಗಿರಿ ಕ್ಷೇತ್ರದ ಮೇಲೆ. ಮಧುಗಿರಿ ಕ್ಷೇತ್ರದಿಂದ 2008ರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದ ರಾಜಣ್ಣ ಜೆಡಿಎಸ್ನ ಡಿಸಿ ಗೌರಿಶಂಕರ್ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಈ ಚುನಾವಣೆಯಲ್ಲಿ ತೀವ್ರ ಪೈಪೋಟಿ ನಡೆದು 573 ಮತಗಳ ಅಂತರದಲ್ಲಿ ರಾಜಣ್ಣ ಸೋಲ್ಬೇಕಾಯಿತು. ಆದರೆ ಕೆಲವೇ ದಿನಗಳಲ್ಲಿ ಶಾಸಕ ಗೌರಿಶಂಕರ್ ಬಿಜೆಪಿಯ ಆಪರೇಷನ್ಗೆ ಒಳಗಾದ್ರು. ಹಾಗಾಗಿ ಇಲ್ಲಿ ಉಪಚುನಾವಣೆ ನಡೀತು. ಆಗ ಇವರಿಗೆ ಎದುರಾಗಿದ್ದು ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿ. ಉಪಚುನಾವಣೆಯಲ್ಲಿ ಜೆಡಿಎಸ್ನಿಂದ ಅನಿತಾ ಹಾಗೂ ಬಿಜೆಪಿಯ ಸಿ ಚೆನ್ನಿಗಪ್ಪ ಜೊತೆ ರಾಜಣ್ಣ ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಆದರೆ ಜನರು ಜೆಡಿಎಸ್ನ ಅನಿತಾ ಕುಮಾರಸ್ವಾಮಿಯವರನ್ನ ಗೆಲ್ಲಿಸಿದ್ರು. ಇದರಿಂದ ಎರಡನೇ ಬಾರಿ ಮುಖಭಂಗ ಅನುಭವಿಸಬೇಕಾಯಿತು. ಬಳಿಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿದ ರಾಜಣ್ಣಗೆ 2013ರಲ್ಲಿ ಮತ್ತೆ ಟಿಕೆಟ್ ಕೊಡಲಾಯಿತು. ಆದ್ರೆ ಅದೇ ಕ್ಷೇತ್ರದಲ್ಲಿ ಗೆದ್ದಿದ್ದ ಅನಿತಾ ಕುಮಾರಸ್ವಾಮಿ ಮಧುಗಿರಿಯನ್ನ ತೊರೆದಿದ್ರು. ಹೀಗಾಗಿ ರಾಜಣ್ಣ ಎದುರಿಗೆ ಜೆಡಿಎಸ್ನ ವೀರಭದ್ರಯ್ಯ ಸ್ಪರ್ಧೆ ಮಾಡಿದ್ರು. ಈ ಬಾರಿ ರಾಜಣ್ಣಗೆ ಮತದಾರ ಜೈ ಎಂದಿದ್ರು. ರಾಜಣ್ಣ 74,000 ಚಿಲ್ಲರೆ ಮತಗಳನ್ನ ಪಡೆದು ಗೆಲುವನ್ನ ಸಾಧಿಸಿದ್ರೆ ವೀರಭದ್ರಯ್ಯ ಸೋಲು ಕಾಣಬೇಕಾಯಿತು. ಹೀಗೆ ಕಾಂಗ್ರೆಸ್ನಿಂದ ಶಾಸಕರಾಗ್ತಾ ಇದ್ದಂತೆ 2013ರಲ್ಲಿ ರಾಜಣ್ಣ ಅವರ ನೆಚ್ಚಿನ ಸಿದ್ದರಾಮಯ್ಯ ಸಿಎಂ ಆದ್ರು. ಆದ್ರೆ ಇವರಿಗೆ ಸಚಿವ ಸ್ಥಾನ ಸಿಗ್ಲಿಲ್ಲ. 2018ರಲ್ಲಿ ಮತ್ತೆ ಕಾಂಗ್ರೆಸ್ನ KN Rajanna ಮತ್ತು ಜೆಡಿಎಸ್ ಪಕ್ಷದ ವೀರಭದ್ರಯ್ಯ ಅವರ ನಡುವೆ ಪೈಪೋಟಿ ನಡೀತು. ಈ ಬಾರಿ ವೀರಭದ್ರಯ್ಯ ಅವರು ಗೆದ್ದು ಬಂದ್ರು. ಅವರು 88,521 ಮತಗಳನ್ನ ಪಡೆದ್ರೆ ರಾಜಣ್ಣ 69,947 ಮತಗಳನ್ನ ಪಡೆದ್ರು. 2018ರ ಚುನಾವಣೆಯಲ್ಲಿ ಸೋತರು ರಾಜಣ್ಣ ಕ್ಷೇತ್ರಕ್ಕೆ ಬೆನ್ನು ಹಾಕದೆ ಅಲ್ಲಿಯೇ ಇದ್ದುಕೊಂಡು ಉತ್ತಮ ಜನಸಂಸ್ಕಾರ ಮಾಡಿದ್ರು. ರಾಜಣ್ಣ ಸಹಕಾರ ಬ್ಯಾಂಕುಗಳ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲೇ ರೈತರಿಗೆ, ಸಾಮಾನ್ಯ ಜನರಿಗೆ ಸಾಲ ಕೊಡಿಸಿದ್ರು. ಅಲ್ಲದೆ ಮಧುಗಿರಿಗೆ ಹೊಸ ಆರ್ಟಿಒ ಕಚೇರಿ, ಡಿಡಿಐಪಿ ಕಚೇರಿ, ಹೊಸ ಕೋರ್ಟ್ ಕಟ್ಟಡ, ಬಸ್ ಡಿಪೋ, ಹೀಗೆ ಜಿಲ್ಲಾ ಕೇಂದ್ರದಲ್ಲಿ ಇರಬೇಕಾದ ಹಲವು ಮೂಲ ಸೌಕರ್ಯಗಳನ್ನ ತರುವಲ್ಲಿ ರಾಜಣ್ಣ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇದೇ ಕಾರಣದಿಂದ 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಇವರಿಗೆ ಟಿಕೆಟ್ ಅನ್ನ ಕೊಡ್ತು. ಈ ಚುನಾವಣೆಯಲ್ಲಿ ರಾಜಣ್ಣ 35,000ಕ್ಕೂ ಅಧಿಕ ಮತಗಳಿಂದ ಗೆದ್ದು ಮೊದಲ ಬಾರಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವರಾದರು. ಮೊದಲಿನಿಂದಲೂ ಸಹಕಾರ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದ ರಾಜಣ್ಣ ಸಚಿವ ಸಂಪುಟದಲ್ಲಿ ಸಹಕಾರ ಖಾತೆ ನೀಡುವಂತೆ ಡಿಮ್ಯಾಂಡ್ ಇಟ್ಟಿದ್ರು. ರಾಜಣ್ಣ ಸಿದ್ದರಾಮಯ್ಯ ಆಪ್ತರಾಗಿದ್ದ ಕಾರಣ ಅವರಿಗೆ ಅದೇ ಖಾತೆಯನ್ನು ನೀಡಲಾಯಿತು. ಸಚಿವ KN Rajanna ಪತ್ನಿ ಹೆಸರು ಶಾಂತಲಾ. ರಾಜಕೀಯ ಪ್ರವೇಶಕ್ಕೂ ಮುನ್ನವೇ ಮದುವೆಯಾಗಿದ್ದ ರಾಜಣ್ಣಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಸೇರಿ ಮೂವರು ಮಕ್ಕಳಿದ್ದಾರೆ. ರಾಜಣ್ಣ ಪತ್ನಿ ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಇಷ್ಟೇ ಅಲ್ಲದೆ ರಾಜಣ್ಣ ಪುತ್ರ ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ.
ರಾಜಣ್ಣ ಆದಾಯದ ಮೂಲ ಒಂದು ರಾಜಕೀಯವಾದ್ರೆ ಮತ್ತೊಂದು ಕಲ್ಲು ಕ್ವಾರಿ. ರಾಜಣ್ಣ ಹತ್ತಾರು ಕಲ್ಲು ಕ್ವಾರಿಯ ಮಾಲೀಕರಾಗಿದ್ದು ಅದರಿಂದಲೇ ಕೋಟಿ ಕೋಟಿ ಸಂಪಾದಿಸಿದ್ದಾರೆ. ರಾಜಣ್ಣ ಆಸ್ತಿ 35 ಕೋಟಿ ಅಂತ ಹೇಳಲಾಗುತ್ತೆ. ಸದ್ಯ ರಾಜಣ್ಣ ಮೇಲಿರೋ ಬಂದಿರೋ ವಿವಾದ ಏನಂದ್ರೆ, ಕಾಂಗ್ರೆಸ್ ಮತಗಳ್ಳತನದ ವಿರುದ್ಧ ಹೋರಾಡೋ ಟೈಮ್ನಲ್ಲೇ 2024ರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರೂ ಚುನಾವಣಾ ಅಕ್ರಮಗಳನ್ನ ತಡೆಯೋಕ್ ಸಾಧ್ಯ ಆಗ್ಲಿಲ್ಲ. ಅಕ್ರಮಗಳನ್ನ ತಪ್ಪಿಸೋ ಬಗ್ಗೆ ನಾವು ಹೆಚ್ಚು ಜಾಗರೂಕರಾಗಿರ್ಬೇಕಿದೆ, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕಿದೆ ಅಂತ ಹೇಳಿದ್ರು. ಇದೇ ಮಾತು ಹೈಕಮಾಂಡ್ ಸಿಟ್ಟಿಗೆ ಕಾರಣವಾಗಿತ್ತು. ನಾವು ಹೋರಾಟ ಮಾಡ್ತಿರ್ಬೇಕಾದ್ರೆ ನಮ್ಮ ಪಕ್ಷದವರೇ ಹೀಗೆ ಮಾಡ್ತಾರಲ್ಲ ಅಂತ ಗರಂ ಆದ್ರು. ಇದರಿಂದ ಕೋಪಗೊಂಡಿದ್ದ ರಾಹುಲ್ ಗಾಂಧಿ ಕೂಡಲೇ ಅವರ ರಾಜೀನಾಮೆ ಪಡೀರಿ ಅಂತ ಹೇಳಿದ್ರು. ಇಲ್ಲ ಅಂದ್ರೆ ಅವರನ್ನ ಉಚ್ಚಾಟನೆ ಮಾಡ್ಲಾಗುತ್ತೆ ಅಂದ್ರು. ಸಿದ್ದರಾಮಯ್ಯ ಎಷ್ಟೇ ಮನವೊಲಿಸೋಕೆ ಪ್ರಯತ್ನ ಪಟ್ಟರು ಕೂಡ ಅದು ಆಗದೆ ಕೊನೆಗೆ ರಾಜೀನಾಮೆ ಕೊಡುವಂತಾಗಿದೆ. ರಾಜಣ್ಣರ ಮತ್ತೊಂದು ವಿಚಾರ ಅಂದ್ರೆ ಅದು ಹನಿ ಟ್ರ್ಯಾಪ್. ನನ್ನನ್ನ ಹನಿ ಟ್ರ್ಯಾಪ್ ನಲ್ಲಿ ಸಿಲುಕಿಸೋಕೆ ದೊಡ್ಡ ಸಂಚು ನಡೆದಿತ್ತು ಅಂತ ಆರೋಪ ಮಾಡಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ನಮ್ಮ ಪಕ್ಷದವರೇ ಇದನ್ನ ಮಾಡಿಸಿದ್ದು ಅಂತ ಹೇಳಿದ್ಮೇಲಂತೂ ದೊಡ್ಡ ಕೋಲಾಹಲ ಎಬ್ಬಿಸಿತ್ತು. ಈಗ ಈ ಕೇಸ್ ಸಾಕ್ಷ್ಯಾಧಾರಗಳಿಲ್ಲದೆ ಕ್ಲೋಸ್ ಆಗಿದೆ. ಇಷ್ಟೇ ಅಲ್ಲ, ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವಾಗೂ ಕೂಡ ರಾಜಣ್ಣ ಸುಮ್ಮನೆ ಇರದೆ ಪದೇ ಪದೇ ಹೇಳಿಕೆ ಕೊಟ್ಟು ಮುಜುಗರವನ್ನ ತರ್ತಾ ಇದ್ರು. ಈಗ ಮತಗಳ್ಳತನದ ವಿರುದ್ಧ ಹೇಳಿಕೆ ಕೊಟ್ಟಿದ್ದೆ ತಡ ರಾಜಣ್ಣ ರಾಜೀನಾಮೆ ಕೊಡುವಂತಾಗಿದೆ. ಇನ್ಮೇಲೆ ಅವರು ಕೇವಲ ಶಾಸಕರು ಅಷ್ಟೇ. ರಾಜಣ್ಣ ಮಗ ರಾಜೇಂದ್ರ ಕೂಡ ಎಂಎಲ್ಸಿ ಆಗಿದ್ದು ತಂದೆ ಬಿಟ್ಟುಕೊಟ್ಟ ಸಚಿವ ಸ್ಥಾನವನ್ನ ಪುತ್ರನಿಗೆ ಕೊಟ್ಟರು ಕೊಡಬಹುದು.